ಎಂಬತ್ತಾರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ನಾವು ಸೋತಿದ್ದೋ ಮುಂದಕ್ಕೆ ಅವ್ರಿಗೆ ಶಕ್ತಿ ಯಾವ ರೀತಿ ತುಂಬೋದು ಅಂತೇಳಿ ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ದೇನೆ.
ಮೋದಿ ಹಾದಿಯಲ್ಲಿದ್ದಾರೆ ಡಿ ಕೆ ಶಿವಕುಮಾರ್. ಯಾವ ಬಿಜೆಪಿ ಸೋತ ಕ್ಷೇತ್ರಗಳನ್ನು ಮುಂದೆ ಗೆಲ್ಲೋದಿಕ್ಕೆ ಯೋಚನೆ ಮಾಡುತ್ತೋ, ಗೆದ್ದ ಕ್ಷೇತ್ರಗಳನ್ನು ಮತ್ತೆ ಮತ್ತೆ ಗೆಲ್ಲುವ ಯೋಚನೆ ಮಾಡುತ್ತೋ, ಅದೇ ಯೋಚನೆಯನ್ನ ಕಾಂಗ್ರೆಸ್ನ ಡಿ ಸಿ ಎಂ ಆಗಿರುವ, ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರುವ ಡಿ ಕೆ ಶಿವಕುಮಾರ್ ಯೋಚಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಈ ಪ್ಲಾನ್ನ ಹಿಂದೆ ಒಂದೇ ಕಲ್ನಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವಂತ ಒಂದು ಪ್ಲಾನ್ ಇದೆ, ಐಡಿಯಾ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಈಗ ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಚರ್ಚೆ, ಅದರ ಬದಲಾವಣೆ ಬಗ್ಗೆ ಚರ್ಚೆ ಬಂದಿರುವಾಗಲೇ ಸೋತಂತ ಎಂಬತ್ತಾರು ಕ್ಷೇತ್ರಗಳ, ಅಂದ್ರೆ ನೂರ ಮೂವತ್ತೆಂಟು ಕ್ಷೇತ್ರಗಳನ್ನು ಬಿಟ್ಟು ಇನ್ನು ಉಳಿದ ಎಂಬತ್ತಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿದೆಯಲ್ಲ, ಅಲ್ಲಿ ಸೋತಂತ ಅಭ್ಯರ್ಥಿಗಳನ್ನ ಕರೆಸಿ ಅವರ ಕ್ಷೇತ್ರದಲ್ಲಿ ಮುಂದಿನ ಬಾರಿ ಗೆಲ್ಲೋದಕ್ಕೆ ಏನೇನು ತಯಾರಿ ಬೇಕು ಅದನ್ನ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ಇದು ಬಹಳ ಪ್ರಮುಖವಾಗಿ ಮೂರು ವರ್ಷ ಮೊದಲೇನೆ ಕಾಂಗ್ರೆಸ್ ಒಂದು ತಯಾರಿಯನ್ನ ಮಾಡ್ಕೋತಾ ಇದೆ, ಮುಂದಿನ ಚುನಾವಣೆಗೆ ನಾವು ಹೇಗೆ ರೆಡಿ ಇರಬೇಕು ಅಂತ. ಈಗ ಗೆದ್ದಿರುವ ಕ್ಷೇತ್ರಗಳಲ್ಲಿ ಮುಕ್ಕಾಲ್ ಭಾಗ ಗೆದ್ಕೊಳ್ಳುವಂತ ಸಾಧ್ಯತೆ ಇದೆ. ಹಾಗಾಗಿ ನಾವು ಮುಂದಿನ, ಅಂದ್ರೆ ಈಗಾಗಲೇ ಕಾಂಗ್ರೆಸ್ಗೆ ಆಂತರಿಕ ಏನು ವರದಿ ಬಂದಿದೆಯಲ್ಲ, ಆ ಒಂದು ಆಂತರಿಕ ಸಮೀಕ್ಷೆಯನ್ನ ಪಕ್ಷಗಳು ಆಗಾಗ ಮಾಡ್ತಾನೆ ಇರ್ತವೆ, ಅದೇನು ಹೊಸ್ತಲ್ಲ. ವರ್ಷಕ್ಕೊಮ್ಮೆ ಅಥವಾ ಒಂದು ಪ್ರಮುಖ ಸಂದರ್ಭಗಳಲ್ಲಿ ಆಂತರಿಕ ವರದಿಯನ್ನ ತರಿಸ್ಕೊಳ್ತವೆ, ಅದು ಬಜೆಟ್ ಸಂದರ್ಭದಲ್ಲಿ. ಈಗ ಏನು ಜನರ ಏನು ಮನಸ್ಸು ಒಲವು ಹೇಗಿದೆ, ಈಗ ಚುನಾವಣೆ ನಡೆದ್ರೆ ಹೇಗಿರ್ಬೋದು ಅಂತೇಳಿ. ಸೊ ಅದನ್ನ ನೋಡಿದಾಗ ಕಾಂಗ್ರೆಸ್ಸಿಗೆ ಈ ಗೆದ್ದಂಥ ಕ್ಷೇತ್ರಗಳಲ್ಲಿ ಸ್ವಲ್ಪ ಒಲವು ಕಡಿಮೆ ಆಗಿದೆ. ಗ್ಯಾರಂಟಿಗಳನ್ನ ಕೊಡೋ ವಿಚಾರದಲ್ಲಿರ್ಬೋದು, ಇಲ್ಲಾಂದ್ರೆ ಅಭಿವೃದ್ಧಿ ಕಾರ್ಯಗಳು ಆ ಕ್ಷೇತ್ರಗಳಲ್ಲಿ ಆಗ್ತಾ ಇಲ್ಲ, ಅಂದ್ರೆ ಶಾಸಕರಿಗೆ ಅನುದಾನ ಸಿಕ್ಕಿಲ್ಲ, ಎಲ್ಲವನ್ನ ಗ್ಯಾರಂಟಿಗಳಿಗೆ ಕೊಡ್ಲಾಗಿದೆ ಅನ್ನೋ ರೀತಿಯಲ್ಲಿ. ಆದ್ರೆ ಈಗ ಸೋತಿರುವ ಕ್ಷೇತ್ರಗಳನ್ನ ಕೇಂದ್ರೀಕರಿಸ್ಕೊಂಡು ನಾವು ಕೆಲಸ ಶುರು ಮಾಡಿದ್ರೆ ಈಗ ಗೆದ್ದಿರುವ ಕ್ಷೇತ್ರಗಳಲ್ಲೊಂದಷ್ಟನ್ನ ಕಳ್ಕೊತೀವಲ್ವಾ. ಈಗ ನೂರ ಮೂವತ್ತೆಂಟರಲ್ಲಿ ಒಂದು ನಲ್ವತ್ತೈವತ್ತು ಹೋಗ್ಬೋದು, ಅದನ್ನ ಎಂಬತ್ತಾರು ಸೋತಿದ್ದೇನಿತ್ತು ಅದನ್ನ ಅಲ್ಲಿ ಪಡ್ಕೊಳ್ಳೋಣ ಅಂತ. ಉದಾಹರಣೆಗೆ ಸಕಲೇಶ್ಪುರ ಕ್ಷೇತ್ರವನ್ನ, ಹಾಸನ ಜಿಲ್ಲೆಯ ಸಕಲೇಶ್ಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಒಂದು ಒಂದು ಮೂವತ್ತೈದು ನಲ್ವತ್ತು ಸಾವಿರ ಮತಗಳವರೆಗೂ ಹೋಗಿತ್ತು. ಐವತ್ತಾರು ಸಾವಿರ ಮತವನ್ನ ಬಿಜೆಪಿ, ಇನ್ನೊಂದು ಐವತ್ತೆಂಟು ಸಾವಿರ ಮತವನ್ನ ಐವತ್ತೆಂಟು ಸಾವಿರ ಬಿಜೆಪಿ, ಐವತ್ತಾರು ಸಾವಿರ ಜೆ ಡಿ ಎಸ್ ಪಡ್ಕೊಂಡಿತ್ತು. ಒಂಥರ ತ್ರಿಕೋನ ಸ್ಪರ್ಧೆ ರೀತಿಯಲ್ಲಿತ್ತು. ಈ ಕ್ಷೇತ್ರವನ್ನ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಗೆಲ್ಬೋದು ಅಂತ ಅನ್ಸಿದೆ. ಆ ಕ್ಷೇತ್ರಕ್ಕೆ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು, ಆ ಕ್ಷೇತ್ರ ಎತ್ತಿನಹೊಳೆ ಯೋಜನೆ ಇದೆ, ಅಲ್ಲಿ ಬೇರೆ ಬರುತ್ತೆ. ಹಾಗಾಗಿ ಒಂದಷ್ಟು ಅನುದಾನವನ್ನು ಕೊಟ್ಟರೆ ಆ ಕ್ಷೇತ್ರದಲ್ಲಿ ಆ ಮೂಲಕ ಒಂದಷ್ಟು ಸಮುದಾಯ, ಅಲ್ಲಿ ಬಹಳ ಪ್ರಮುಖವಾಗಿರುವಂಥದ್ದು ಲಿಂಗಾಯತ್ ಸಮುದಾಯ, ಒಕ್ಕಲಿಗ ಸಮುದಾಯ. ಈ ಸಮುದಾಯ ಎರಡನ್ನ ಸ್ವಲ್ಪ ತನ್ನತ್ತ ಸೆಳ್ಕೊಳ್ಳೋಕೆ ಸಾಧ್ಯ ಆದರೆ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ನಿಲ್ಲಿಸಿ ಗೆಲ್ಲಬಹುದು ಅನ್ನುವಂಥದ್ದಿದೆ. ಆ ಕಾರಣಕ್ಕೆ ಒಂದಷ್ಟು ಒಂದು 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 ಕೋಟಿ ಕೆಂಪೇಗೌಡರ ಪುತ್ಥಳಿ ಮೊನ್ನೆ ಅಷ್ಟೇ ಉದ್ಘಾಟನೆ ಆಗಿದೆ ಸಕಲೇಶ್ಪುರ ನಗರದಲ್ಲಿ. ಆ ಭಾಗದಲ್ಲಿ ಕೆಂಪೇಗೌಡ ಪುತ್ಥಳಿ ಸುತ್ತಮುತ್ತ ಕಾಂಪೌಂಡ್ ಆಗಿರ್ಬೋದು, ಅಲ್ಲಿ ಶೌಚಾಲಯ ಆಗಿರ್ಬೋದು, ಅದರ ನಿರ್ವಹಣೆ ಆಗಿರ್ಬೋದು, ಇದೆಲ್ಲದಕ್ಕೂ ಒಂದು ಒಂದು ಕಾಲು ಕೋಟಿಯಷ್ಟು ಹಣವನ್ನು ಸ್ಯಾಂಕ್ಷನ್ ಮಾಡೋ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಪಾಸಿಟಿವ್ ಆಗಿದ್ದಾರೆ. ಆ ಬೇಡಿಕೆಯ ಬಗ್ಗೆ ಈಗಾಗಲೇ ಒಂದು ರೆಕಮೆಂಡ್ ಮಾಡಿದ್ದಾರೆ, ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ. ಅಂದರೆ ಇದು ಒಕ್ಕಲಿಗರ ಸಂಘದಿಂದ ಕೊಟ್ಟಂಥ ಬೇಡಿಕೆ, ಅದಕ್ಕೆ ಶಿಫಾರಸನ್ನು ಮಾಡಿದ್ದಾರೆ ಒಂದು ಕಾಲು ಕೋಟಿ ಸ್ಯಾಂಕ್ಷನ್ ಮಾಡಿ ಅಂತ. ಅದರ ಅರ್ಥ ಒಂದು ಸೋತ ಕ್ಷೇತ್ರಗಳಿಗೆ, ಗೆಲುವಿಗೆ ಹತ್ರ ಇದ್ದಂಥ ಕ್ಷೇತ್ರಗಳಿಗೆ ಒಂದಷ್ಟು ಸಹಾಯ ಅನುದಾನದ ರೂಪದಲ್ಲಿ ಹಣವನ್ನು ಕೊಡ್ತಾ ಆ ಕ್ಷೇತ್ರವನ್ನು ಭದ್ರಪಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗ ಯಾವುದು ತನ್ನ ಒಂದು ಶಕ್ತಿ ಅಂತ ಅನ್ನಿಸ್ತಾ ಇದೆಯೋ ಅದು ಮಂಡ್ಯ, ಮೈಸೂರು, ಹಾಸನ ಈ ಭಾಗಗಳೇನಿದೆ, ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ, ಬೆಂಗಳೂರು, ರಾಮನಗರ. ರಾಮನಗರ ಅಂತೂ ತವರು ಈಗಾಗಲೇ ಅದನ್ನು ಸಂಪೂರ್ಣ ಭದ್ರಪಡಿಸ್ಕೊಂಡಿದ್ದಾಗಿದೆ. ಆ ಕಾರಣಕ್ಕೆ ಈಗ ಹಾಸನದಲ್ಲಿ ದೇವೇಗೌಡರ ಕುಟುಂಬವನ್ನ ಅಲುಗಾಡಿಸಿರುವಂಥ ಡಿ ಕೆ ಶಿವಕುಮಾರ್ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅದನ್ನು ಪೂರ್ತಿ ಬೇರ್ ಸಮೇತ ಕಿತ್ತೊಗೆಯೋಣ ಅಂತ ಯೋಚಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ B J P J D ಎಸ್ನ ಶಕ್ತಿ ಕಡಿಮೆ ಮಾಡೋದಕ್ಕೆ ಈ ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಇಲ್ಲಿ ಡಿ ಕೆ ಶಿವಕುಮಾರ್ ಬರೀ ಒಂದು ಕ್ಷೇತ್ರ ಅಂತ ಅಲ್ಲ, ಇಡೀ ರಾಜ್ಯಾದ್ಯಂತ ಯಾವ ಎಂಬತ್ತಾರು ಕ್ಷೇತ್ರಗಳನ್ನು ಸೋತಿದ್ದೀವೋ ಆ ಕ್ಷೇತ್ರಗಳಿಗೆ ನಾವು ಹೆಚ್ಚಿನ ಒತ್ತು ಕೊಡೋಕೆ ಶುರು ಮಾಡಿದರೆ ಸಹಜವಾಗಿಯೇ ಸರ್ಕಾರದಿಂದ ಆ ಕ್ಷೇತ್ರಗಳಿಗೊಂದಷ್ಟು ಅನುದಾನ ಹೋದರೆ ಅಲ್ಲಿ ಜನರಿಗೆ ಕಾಂಗ್ರೆಸ್ನತ್ತ ಒಲವು ಬರುತ್ತೆ. ಒಂದು ಹತ್ತಿಪ್ಪತ್ತು ಸಾವಿರ ಮೂವತ್ತು ಸಾವಿರ ಮತಗಳನ್ನ ಸೆಳ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಒಂದು ಐವತ್ತು ನಲವತ್ತೈವತ್ತು ಕ್ಷೇತ್ರಗಳನ್ನ ಗೆದ್ಕೊಳ್ಳೋದು ಸುಲಭ ಆಗುತ್ತೆ. ಈ ಲೆಕ್ಕಾಚಾರವನ್ನು ಇಟ್ಕೊಂಡೆ ಡಿ ಕೆ ಶಿವಕುಮಾರ್ ಈಗಾಗಲೇ ಕೆಲಸ ಶುರು ಮಾಡಿದ್ದಾರೆ. ಇದು ಬಿಜೆಪಿಯ ರಣತಂತ್ರ. ಒಂದು ರೀತಿಯಲ್ಲಿ ಬಿಜೆಪಿ ಯಾವ ಕ್ಷೇತ್ರಗಳನ್ನ ಸೋತಿದೆಯೋ ಅದನ್ನ ಪಟ್ಟಿ ಮಾಡಿಕೊಂಡು ಆ ಕ್ಷೇತ್ರಗಳ ಮೇಲೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವ ರಾಜ್ಯಗಳನ್ನ ಗೆದ್ದಿದೆಯೋ ಆ ರಾಜ್ಯಗಳಲ್ಲಿ ಮುಂದೆ ಗೆದ್ಕೊಳ್ಳೋದಕ್ಕೆ ಈಗಿನಲೇ ತಯಾರಿ ಶುರು ಮಾಡುತ್ತೆ. ಆ ತಯಾರಿಯನ್ನ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜೊತೆಗಿದು ಮುಂದಿನ ಏನು ಪಕ್ಷದ ಒಳಗೊಂದಷ್ಟು ಚರ್ಚೆ ನಡೀತಾ ಇರುವಾಗ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಹಾಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಒಂದಷ್ಟು ಜನ H C Mahadevappa, K N Rajanna especially K P C C ಅಧ್ಯಕ್ಷ ಸ್ಥಾನ ಬದಲಾಯಿಸಿ ನನಗೆ ಕೊಡಿ ಅಂಥೇಳಿ ಒಂದಷ್ಟು ಚರ್ಚೆಗಳು ನಡೆಸ್ತಾ ಇರುವಾಗ ಈಗ ಬಾಯಿ ಮುಚ್ಕೊಂಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎಲ್ಲರೂ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ ಮೇಲೆ. ಆದರೆ ಈ ಚರ್ಚೆಗಳೇ ಏಳಬಾರ್ದು ಅನ್ನೋ ಕಾರಣಕ್ಕೆ ನಾನು ಮುಂದಿನ ಚುನಾವಣೆಗೆ ತಯಾರಿ ಶುರು ಮಾಡಿದ್ದೀನಿ, ನೀವೀಗ ಮಾತಾಡ್ಕೋತಾ ಇರಿ, ನನ್ನ ತಯಾರಿ ಮುಂದಿನ ಚುನಾವಣೆಗೆ ಶುರುವಾಗಿದೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಅನ್ನ ಗೆಲ್ಲಿಸೋದಿಕ್ಕೆ ಅನ್ನುವಂಥ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಇಲ್ಲಿ ಕೊಡ್ತಿದ್ದಾರೆ. ನೀವೆಲ್ಲ ಕಿತ್ತಾಡ್ಕೊಂಡಿರಿ, ನನಗೆ ಆ ಸ್ಥಾನ ಬೇಕು ಈ ಸ್ಥಾನ ಬೇಕು ಅಂತ.
ಆದರೆ ನಾನು ಪಕ್ಷವನ್ನು ಮತ್ತೊಮ್ಮೆ ಗೆಲ್ಸೋದಕ್ಕೆ ಇಲ್ಲಿಂದ ತಯಾರಿ ಶುರು ಮಾಡ್ತೀನಿ, ಇದನ್ನು ಹೈಕಮಾಂಡ್ ನೋಡಿ ಸುಮ್ಮನಿರಪ್ಪ, ಅವ್ರು ಮಾಡ್ತಾ ಇದ್ದಾರೆ, ನಿಮ್ಮ ಕೈಲಿ ಈಗಲೇ ನಿಮಗೆ ನಿಮಗೆ ಕೊಟ್ಟರೆ ಅವ್ರು ಮಾಡ್ತಿರೋ ಕೆಲಸನೂ ಕೆಡಿಸ್ದಂಗೆ ಆಗುತ್ತೆ. ಕಾಂಗ್ರೆಸ್ಸನ್ನು ಒಂದ್ಸಾರಿ ಗೆಲ್ಸಿದ್ದಾರೆ ಸಂಪೂರ್ಣ ಬಹುಮತದ ಜೊತೆ, ಈಗ ಮತ್ತೊಮ್ಮೆ ಗೆಲ್ಸೋದಕ್ಕೆ ಅವರಿಗೆ ಒಂದು ಅವಕಾಶ ಕೊಡ್ತೀವಿ, ಈಗ ಸುಮ್ಮನಿರಿ ಸದ್ಯಕ್ಕೆ, ಈ ಸದ್ಯಕ್ಕೆ ಅವ್ರು ಮಾಡೋ ಕೆಲಸನ ಅವ್ರ ಜೊತೆಗೆ ಸಹಕಾರ ಕೊಟ್ಕೊಂಡು ಹೋಗಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳುವಂಥ ಸಾಧ್ಯತೆ ಇದೆ. ಅದನ್ನೇ ಡಿ ಕೆ ಶಿವಕುಮಾರ್ ತನ್ನ ರಣತಂತ್ರ ಏನಿದೆ, ತಾನು ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಒಂಥರ ಇದು ಬಿ ಜೆ ಪಿ ಶೈಲಿ ಅನ್ನಿಸ್ತಾ ಇದೆ. ಅಂದರೆ ಮೂರು ವರ್ಷ ಹಿಂದೆನೇ ತಯಾರಿ, ಕಾಂಗ್ರೆಸ್ ಅವರು ಹೆಚ್ಚು ಕಡಿಮೆ ತಯಾರಿ ಶುರು ಮಾಡ್ತಾ ಇದ್ದು ಕೊನೆ ಆರು ತಿಂಗಳಿಲ್ಲ ಒಂದು ವರ್ಷ ಇರುವಾಗ, ಆದರೆ ಈಗ ತುಂಬ ಹಿಂದೆನೇ ತಯಾರಿ ಶುರು ಮಾಡಿದ್ದಾರೆ. ಇದು ಬಹುಶಃ ಕಾಂಗ್ರೆಸ್ಗೊಂದು ಬರುವ ಚುನಾವಣೆ ವೇಳೆಗೆ ದೊಡ್ಡ ಶಕ್ತಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಕಾಂಗ್ರೆಸ್ಸಲ್ಲಿ ಭಿನ್ನಾಭಿಪ್ರಾಯ ಇಲ್ಲದೆ ಇದ್ರೆ ಖಂಡಿತ ಈ ಎಂಬತ್ತಾರು ಕ್ಷೇತ್ರಗಳು ಸೋತಿರುವಂಥದ್ರತ್ತ ಗಮನ ಕೊಟ್ಟಿರೋದು ಕಾಂಗ್ರೆಸ್ಗೊಂದು ದೊಡ್ಡ ಪ್ಲಸ್ ಆಗುವ ಸಾಧ್ಯತೆ ಇದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೂಡ ಭದ್ರ ಆಗುವ ಸಾಧ್ಯತೆ ಕಾಣಿಸ್ತಾ ಇದೆ.
ಎಂಬತ್ತಾರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ನಾವು ಸೋತಿದ್ದೋ ಆ ಎಲ್ಲ ಕ್ಷೇತ್ರಗಳನ್ನ ಅಭ್ಯರ್ಥಿಗಳನ್ನ ಕರೆಸಿ ಅವರ ಕಷ್ಟ ಸುಖ, ಮುಂದಕ್ಕೆ ಎಲೆಕ್ಷನ್ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಸ್ಗೆ ಏನು ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಕೇಳಿ ಅವರೆಲ್ಲ ಅಭಿಪ್ರಾಯಗಳನ್ನ ಚರ್ಚೆ ಮಾಡಿದ್ದೇನೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತ ಎಂಪಿಗಳನ್ನ ಮತ್ತು ಅಭ್ಯರ್ಥಿಗಳನ್ನು ಕೂಡ ಮತ್ತೊಂದು ದಿನ ಪ್ರತ್ಯೇಕವಾಗಿ ಅವರ ಸಭೆಯನ್ನ ನಡೆಸ್ತಾ ಇದ್ದೇನೆ. ಅವರಿಗೆ ಮುಂದಕ್ಕೆ ಚುನಾವಣಾ ಸೋತ ಮೇಲೆ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ಗಳೆಲ್ಲ ಮತ್ತು ಬೇರೆ ಬೇರೆ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಗಳಲ್ಲಿ, ಕೋಆಪರೇಟಿವ್ಗಳಲ್ಲಿ ಎಲ್ಲ ಕೂಡ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಮುಂದಕ್ಕೆ ಅವರಿಗೆ ಶಕ್ತಿ ಯಾವ ರೀತಿ ತುಂಬೋದು ಅಂತೇಳಿ ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ದೇನೆ.